ಇನ್ನು ತುಮಕೂರಿನಲ್ಲಿ ಹೇಮಾವತಿ ಕೆನಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟ ತೀವ್ರಗೊಳ್ತಾ ಇರುವಂತಹ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ವಿರುದ್ಧ ವಿಜಯೇಂದ್ರ ಕಿಡಿಕಾರಿದ್ದಾರೆ. ಯಾರನ್ನೋ ಖುಷಿಪಡಿಸೋದಕ್ಕೆ ಹೇಮಾವತಿ ಯೋಜನೆಯನ್ನ ತರಲಾಗ್ತಾ ಇದೆ. ತುಮಕೂರಿನ ಕೆಲ ತಾಲೂಕುಗಳಿಗೆ ಇದರಿಂದ ಅನ್ಯಾಯ ಆಗ್ತಾ ಇದೆ. ತುಮಕೂರಿನ ರೈತರಿಗೆ ಹೇಮಾವತಿ ನೀರು ಸಿಗಬೇಕು, ಹೋರಾಟವನ್ನ ಹತ್ತಿಕ್ಕೋದಿಕ್ಕೆ ಸರ್ಕಾರದಿಂದ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ.
ತುಮಕೂರು ಜಿಲ್ಲೆ ಎಲ್ಲ ತಾಲೂಕಿಗೂ ಕೂಡ
ಒಂದು ಜಯಂತಿಯಲ್ಲಿ ಭಾಗವಹಿಸಿ ವಿಶೇಷವಾಗಿ ತಮ್ಮ ಭಕ್ತಿ ಭಾವವನ್ನು ತೋರಿಸಿದ್ದೀರ.
ಆ ಹೇಮಾವತಿ ನೀರು ಸಿಗಬೇಕು, ರೈತರಿಗೆ ನ್ಯಾಯ ಆಗು ಸಿಗಬೇಕು, ಎಲ್ಲರಿಗೂ ಕೂಡ ನೀರು ಸಿಗಂಗೆ ಆಗಬೇಕು ಅಂತಕ್ಕಂಥ ಒತ್ತಾಯ ಕೇವಲ ಭಾರತೀಯ ಜನತಾ ಪಾರ್ಟಿ ಅಲ್ಲ, ತುಮಕೂರು ಜಿಲ್ಲೆ ಎಲ್ಲ ಎಲ್ಲ ರೈತರದ್ದು ಕೂಡ ಬೇಡಿಕೆ ಇದೆ.
ಇನ್ನು ಹೆಚ್ಚು ತಮ್ಮ ಸಮಯವನ್ನ ಪರೀಕ್ಷೆ ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಕರೆಯೋದಕ್ಕೆ ಮೊದಲೇ ನಾವೇ ವೇದಿಕೆ ಹತ್ರ ಬಂದು ಮಾತಾಡೋದಕ್ಕೆ ಬರ್ತಿದೀವಿ. ಮಂಡ್ಯದಲ್ಲಿ ಸಂಘಟನೆಗೆ ಹೆಸರುವಾಸಿಯಾಗಿರುವಂತಹ ಒಂದು ಜಿಲ್ಲೆ ಅಂತ ಅಂದ್ರೆ ಅದು ಮಂಡ್ಯ.
ಇದ್ರ ಮಧ್ಯೆ ಭಾರತೀಯ ಜನತಾ ಪಾರ್ಟಿ ನಮ್ಮ ಕೆಲವು ಮುಖಂಡರನ್ನ ಅರೆಸ್ಟ್ ಮಾಡ್ತಕ್ಕಂಥ ಕೆಲಸ ಇವತ್ತೇನು ಮಾಡಿದ್ದಾರೆ, ಇದರಿಂದ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರಕ್ಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಆ ಕಾರಣಕ್ಕಾಗಿ ಇಂಡಿಯಾದಲ್ಲೇನಾದ್ರೂ ಕೇಳಬೇಕು ಅಂದ್ರೆ ಅದು ಮಂಡ್ಯದಿಂದಲೇ ಮಾತ್ರ ಅನ್ನುವಂತ ಒಂದು ಮಾತು ಮೊದಲಿಂದನೂ ಕೂಡ ಇದೆ.
ಇವತ್ತು ಯಾರಿಗೋ ಖುಷಿ ಪಡಿಸೋದಕ್ಕೆ ಇವತ್ತು ತಾಲೂ ಇವತ್ತು ತುಮಕೂರು ಜಿಲ್ಲೆ ಬೇರೆ ತಾಲೂಕಿಗೆ ಅನ್ಯಾಯ ಮಾಡಕ್ಕೆ ಹೊರಟಿದ್ದಾರೆ.
ಹೋರಾಟಕ್ಕೆ ಒಂದು ಪ್ರತಿ ಒಂದು ಪ್ರತಿನಿಧಿಯಾಗಿ, ಒಂದು ಪ್ರತಿಸಾಕ್ಷಿಯಾಗಿರುವಂತಹ ಒಂದು ಜಿಲ್ಲೆಯಲ್ಲಿ ಈ ಒಂದು ಜಯಂತಿ ಕಾರ್ಯಕ್ರಮವನ್ನ ಮಾಡ್ತಿರೋದು ನಿಜವಾಗ್ಲೂ ಕೂಡ ಒಂದು ಇಡೀ ಸಮಾಜಕ್ಕೆ ಒಂದು ಮಾರ್ಗದರ್ಶನವನ್ನ.
ಇದರಿಂದ ಇವತ್ತು ಜನ ಜನರು ಕೂಡ ಎಚ್ಚೆತ್ಕೊಂಡಿದ್ದಾರೆ. ಬರುವಂಥ ದಿನಗಳಲ್ಲಿ ಇನ್ನೂ ಕೂಡ ಹೋರಾಟ ಇವತ್ತು ಇನ್ನೂ ಹೆಚ್ಚಾಗಿ ಹೋರಾಟಗಳು ನಡೀತದೆ. ತುಮಕೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.